ಅದು ಕೂಡ ಸಿಕ್ಕಿದ್ದು, ರಜೆ ಸಿಗುವಾಗಲೇ ಸಿಕ್ಕಿತ್ತು. ಕೆಂಡದಲ್ಲಿ ಹಾಕಿದ ಬದನೆ ಇವಾಗ ಚೆನ್ನಾಗಿ ಸುಟ್ಟು ರೆಡಿಯಾಗಿದೆ ನೋಡಿ. ಈ ಥರ ಆಗಬೇಕು. ಕಣ್ಣಲ್ಲಿ ನೀರು ಬಂತು.
ಇದು ಉರಿ ಆಗ್ತಾ ಉಂಟು.
ಹಾಯ್ ಹೂ ಅಂತ ಹೇಳಲಿಕ್ಕಿದೆಯಾ ಅಂತ ಇವಾಗ. ವಿತಾ ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವಾಗ ಬೆಳಿಗ್ಗೆ ನಾವು ಕಿಚನಲ್ಲಿದ್ದೇವೆ. ಯಾಕೆಂದರೆ ಮನ್ವಿತಾಳದ್ದು ತುಂಬ ಸಮಯದ ಒಂದು ಆಸೆ ಇತ್ತು. ಯಾವುದಾ ಹೇಳಂತೆ?
ನೂಡಲ್ಸ್.
ಬಾ, ಇಲ್ಲಿ ಬಾ. ನೋಡಿ, ಇದು ಕೊರಿಯನ್ ಬುಲ್ಡಕ್ ನೂಡಲ್ಸ್. ತುಂಬ ಸಮಯದಿಂದ ಹೇಳ್ತಾ ಇದ್ಲು ಇದನ್ನು ತರಬೇಕು ಅಂತ. ಆದರೆ ಎಲ್ಲಿಯೂ ಸಿಗ್ತಿರ್ಲಿಲ್ಲ. ನಿನ್ನೆ ಒಂದು ಅಚಾನಕ್ಕಾಗಿ ಸಿಕ್ಕಿತ್ತು ನಮಗೆ. ಎಲ್ಲಿ ಸಿಕ್ಕಿತ್ತ? ನಿನ್ನೆ ನಾವು ಮಂಗಳೂರಿಗೆ ಹೋಗಿದ್ದೆವು. ಅಕ್ಕನ ಮನೆಗೆ ಹೋಗುವಾಗ ಅವರ ಮನೆ ದಾರಿ ಹತ್ರ ಒಂದು ಸೂಪರ್ ಮಾರ್ಕೆಟ್ ಇತ್ತು. ಆ ಸೂಪರ್ ಮಾರ್ಕೆಟ್ಗೆ ಹೋದೆವು. ನನಗೆ ಒಂದು ಇಂಗ್ರೀಡಿಯೆಂಟ್ಸ್ ತಗೊಳ್ಳಿಕ್ಕಿತ್ತು. ಹಾಗೆ ಹೋಗುವಾಗ ಅವಳು ಕೂಡ ಬಂದಳು. ಆವಾಗಳಿಗೆ ಫಸ್ಟಿಗೆ ನೋಡಲಿಕ್ಕೆ ಸಿಕ್ಕಿದೆ ಅದು. ನೋಡಿ ತುಂಬ ಖುಷಿಯಾಯಿತು. ಹಾಗೆ ಒಂದು ಪ್ಯಾಕ್ ತಗೊಂಡು, ಸ್ವಲ್ಪ ಕಾಸ್ಟ್ಲಿ. ಹಾಗೆ ಅದನ್ನು ಇವಾಗ ಮಾಡ್ತಾ ಇದ್ದಾಳೆ. ನೋಡೋಣ ಹೇಗೆ ಮಾಡ್ತಾಳೆ ಅಂತೇಳಿ. ಅದಕ್ಕಿಂತ ಮೊದಲು ಫ್ರೆಂಡ್ಸ್, ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಬನ್ನಿ, ಇವಾಗ ಮನ್ವಿತಾಳ ಒಂದು ಹೊಸ ಕೊರಿಯನ್ ರೆಸಿಪಿಯನ್ನು ನೋಡೋಣ. ನೋಡಿ, ಇವಾಗ ಪ್ಯಾಕನ್ನು ಕಟ್ ಮಾಡ್ತಾ ಇದ್ದಾಳೆ. ಹೇಗಿದೆ ನೂಡಲ್ಸ್? ನೂಡಲ್ಸ್ ನಾರ್ಮಲ್, ಅದರಲ್ಲಿ ಮಸಾಲ ಮಾತ್ರ ಸ್ವಲ್ಪ ಚೇಂಜಸ್ ಇರ್ಬೋದು, ಸ್ಪೈಸಿಯಾಗಿರ್ಬೋದು ಅಲ್ವಾ? ಈಗ ನೋಡಿ, ಇದೇ ಹೇಳಿದ್ದು ಸ್ಪೆಷಲ್ ಸ್ಪೈಸಿ ಸಾಸ್. ಜೊತೆಗೆ ಇಲ್ಲಿ ಟೀ ಕೂಡ ರೆಡಿ ಆಗ್ತಾ ಇದೆ. ಇಲ್ಲಿ ನೂಡಲ್ಸ್ ಮಾಡಲಿಕ್ಕೆ ಒಂದು ಪ್ಯಾನಿಗೆ ನೀರು ಹಾಕಿದ್ದಾಳೆ. ಎಷ್ಟು ನೀರು ಹಾಕಿದ್ಯಾ?
ಸ್ವಲ್ಪ.
ಸ್ವಲ್ಪ ಅಂದಾಜು ಒಂದು ಕಪ್, 2 ಕಪ್. ಇವಾಗ ಆ ನೀರಿಗೆ ಈ ನೂಡಲ್ಸನ್ನು ಹಾಕಿದ್ಲು. ಇದಿನ್ನು ಬೇಯಬೇಕಾ?
ಒಂಚೂರು ದೊಡ್ಡ.
ಎಷ್ಟು ಹೊತ್ತು ಬೇಯಿಸ್ಬೇಕಾ ಇದನ್ನು?
ಸ್ವಲ್ಪ ಹೊತ್ತು, ಅದು ನೂಡಲ್ಸ್
ಸಾಫ್ಟ್ ಆಗುವ ತನಕ.
ಜೀನ್ಸ್.
ಇದು ಇವಾಗ ಇದನ್ನು ಸಾಫ್ಟ್ ಆಗುವ ತನಕ ಬೇಯಿಸಿ ಮತ್ತೆ ಇದನ್ನು ಬಸಿದುಕೊಳ್ಬೇಕು. ನೀರು ಹಾಕಲಿಕ್ಕಿಲ್ಲ, ಹೌದಲ್ವಾ?
ಹಾಕ್ಬೋದು, ಅದು ಹಾಗೆ ಮಾಡುದು ಅಂತ ನೀರು ತೆಗೆದು ಅದು.
ಎಷ್ಟು ಸಮಯದಿಂದ ಹೇಳ್ತಾ ಇದ್ಲು, ಬುಲ್ಡಕ್ ನೂಡಲ್ಸ್ ಬೇಕು ಬೇಕು ಅಂತೇಳಿ. ಅಕ್ಕನ ಹತ್ರ ಎಲ್ಲ ಹೇಳಿದ್ಲು, ಅಲ್ಲಿ ಅವಳಿಗೆ ಕೂಡ ಸಿಗಲಿಲ್ಲ.
ಅವಳಿಗೆ ಸಿಕ್ಕಿತ್ತು, ಆದರೆ ಅದು ದೂರ ಇತ್ತಂತೆ ಮಾರ್ಕೆಟ್.
ಇವಾಗ ಭಾರಿ ಖುಷಿಯಲ್ಲಿ ಮಾಡ್ತಾ ಇದ್ದಾಳೆ. ಅದು ಕೂಡ ಸಿಕ್ಕಿದ್ದು, ರಜೆ ಸಿಗುವಾಗಲೇ ಸಿಕ್ಕಿತ್ತು. ಇನ್ನು ಗೊತ್ತಾಯ್ತು ಎಲ್ಲಿದೆ ಅಂತೇಳಿ. ಇನ್ನು ಆಂಟಿ ಮನೆಗೆ ಹೋಗುವಾಗ
ತರುದು.
ತರುದು ಅಲ್ವಾ?
ಹಣ ಇದ್ರೆ ಪಾಕೆಟಲ್ಲಿ.
ಕೊರಿಯನ್ ನೂಡಲ್ಸ್ ಸ್ಪೆಷಾಲಿಟಿ ಏನಂದರೆ ಸ್ವಲ್ಪ ಸ್ಪೈಸಿ ಆಗಿರ್ಬೋದು ಅಂತೇಳಿ ಅಲ್ವಾ? ಬೇರೆ ಎಂತ ಇರಲಿಕ್ಕಿಲ್ಲ.
ಬೇರೆ ಬೇರೆ ಫ್ಲೇವರ್ ಇರ್ತದೆ. ಇದು ಸ್ಪೈಸ್ ಇರ್ತದೆ, 3x spicy.
ಹೌದು, ನೂಡಲ್ಸ್ ಏನಿಲ್ಲ, ಅದು ಮಾತ್ರ ಮಸಾಲ ಮಾತ್ರ.
ನೂಡಲ್ಸ್ ಹಾಗೇನೆ ಸೇಮ್.
ಇವಾಗ ಮಾಡ್ತಾ ಇದ್ದಾಳೆ. ನನಗೆ ಕೂಡ ಒಂದು ಕ್ಯೂರಿಯಾಸಿಟಿ ಇದೆ, ಅದರ ಟೇಸ್ಟ್ ಹೇಗಿದೆ ಅಂತೇಳಿ. ಯಾಕೆಂದರೆ ಅವಳು ತುಂಬ ಸಮಯದಿಂದ ಹೇಳ್ತಾ ಇದ್ಲು ಕೊರಿಯನ್ ನೂಡಲ್ಸ್ ತರಬೇಕು ತರಬೇಕು ಅಂತೇಳಿ. ಹಾಗಾಗಿ ನನಗೆ ಕೂಡ ಒಂದು ಆಸೆ.
ಆಯ್ತು.
ಇವಾಗ ನೂಡಲ್ಸ್ ಬೆಂದಿದೆ, ಇದರ ನೀರನ್ನೆಲ್ಲ ತೆಗಿಬೇಕು. ಇವಾಗ ಎಲ್ಲ ನೀರನ್ನು ತೆಗಿಲಿಲ್ಲ, ಸ್ವಲ್ಪ ನೀರನ್ನು ಬಿಟ್ಟಿದ್ದಾಳೆ, ಸ್ವಲ್ಪ ಡ್ರೈ ಆಗಿ ಬೇಡ ಅಂತೇಳಿ.
ಮತ್ತು ಡ್ರೈ ಡ್ರೈ ಆಗಿ.
ಇವಾಗ ಸಾಸ್ ಕಟ್ ಮಾಡಿ ಹಾಕ್ತಾ ಇದ್ದಾಳೆ ನೋಡಿ.
ವಾಹ್, ಕಲರ್ ನೋಡಿ,
ಇದರಲ್ಲಿ ಟೇಸ್ಟ್ ಇರುವುದೇ ಈ ಸಾಸಲ್ಲಿ,
ಕಲರ್ ನೋಡಿ ಅದರಲ್ಲಿ ಸೂಪ್ ಅಂತ ಉಂಟು ಅದರಲ್ಲಿ.
ಸೋಯಾ ಸಾಸಿನ ಕಲರ್ ಇದೆ,
ಮತ್ತೆ ನೂಡಲ್ಸ್ ಇದ್ದು ಕಲರ್ ನೋಡಿ ಹೇಗೆ ಆಗ್ತದೆ ಅಂತ.
ಡಾರ್ಕ್ ಆಗ್ತದ, ರೆಡ್ ರೆಡ್. ಮತ್ತು ಹಾಯ್ ಹೂಯ್ ಹಾಯ್ ಹೂಯ್ ಮಾಡೋದು ಖಾರ ಆದರೆ.
ಹೌದು.
ಇನ್ನೇನು ಹಾಕ್ಲಿಕ್ಕೆ ಉಂಟು ಇದಕ್ಕೆ?
ಇನ್ನದು ನೆಕ್ಸ್ಟ್ ಈಗ ಇದನ್ನು ಮಿಕ್ಸ್ ಮಾಡುವ.
ಆಗ ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಆಯಿತು. ಇನ್ನು ಇದಕ್ಕೆ ಏನು ಹಾಕ್ಲಿಕ್ಕೆ ಉಂಟು?
ಇದಕ್ಕೆ ಫ್ಲೇಕ್ಸ್ ಹಾಕೋದು.
ಚಿಲ್ಲಿ ಫ್ಲೆಕ್ಸಾ?
ಇಲ್ಲ, ಯಾವುದು. ಕಾಣ್ತದೆ.
ಅದು ಯಾಕೆ ಡೆಕೋರೇಷನಿಗ ಟೇಸ್ಟಿಗ?
ಅಮ್ಮ ಟೇಸ್ಟ್, ಮೋಸ್ಟ್ಲಿ ಟೇಸ್ಟ್ ಎಂತ ಆಗುದು.
ನೋಡಿ, ಕೊರಿಯನ್ ನೂಡಲ್ಸ್ ರೆಡಿ ಆಯಿತು. ಇವಾಗ ಮನ್ವಿತಾ ತಿಂದು ಅದರ ಟೇಸ್ಟ್ ಹೇಳ್ತಾಳೆ. ಹಾಯ್ ಹೂ ಅಂತ ಹೇಳಲಿಕ್ಕಿದೆ ಅಂತ ಇವಾಗ ಇದನ್ನು ತಿಂದು ನೋಡಿ.
ನೋಡಿ, ನೂಡಲ್ಸ್ ರೆಡಿ ಆಯಿತು. ಈಗ ಟೇಸ್ಟ್ ಮಾಡ್ತೇನೆ. ನನಗೆ ಈಗ ಖಾರ ಆಗ್ತಾ ಉಂಟು.
ಖಾರ ಆಗ್ತಾ ಉಂಟಂತೆ, ಸ್ಮೆಲ್ಲಿಗೆ ಖಾರ ಆಗ್ತಾ ಉಂಟು. ಇವಾಗ ತಿಂದು ನೋಡ್ತಾಳೆ ಹೇಗೆ ಟೇಸ್ಟ್ ಇದೆ ಅಂತೇಳಿ. ತುಂಬ ಸ್ಪೈಸಿಯಾಗಿದೆ. ನಾನು ಸ್ವಲ್ಪ ತಿಂದು ನೋಡಿದೆ. ಹಾ, ಖಾರ ಖಾರ ಖಾರ. ನೋಡಿ, ಕೆಮ್ಮು ಬಂತು, ಅಷ್ಟು ಖಾರ ಇದೆ. ಖಾರ ಉಂಟಲ್ಲ ನೋಡಿ. ನಾನು ಹೇಳಿಲ್ವಾ ಇವಾಗಲೇ ಹಾಯ್ ಹೂಯ್ ಅಂತ ಹೇಳ್ತಾಳೆ ಅಂತೇಳಿ. ತಿನ್ನೋದು ನೋಡಿ, ನಮಗೆ ಅವಳು ತಿನ್ನುವಾಗಲೇ ಬೇಡ ಅಂತ ಆಗ್ತದೆ, ಅಷ್ಟು ಖಾರ ಇದೆ.
ಕಣ್ಣಲ್ಲಿ ನೀರು ಬಂತು.
ಇದು ಉರಿ ಆಗ್ತಾ ಉಂಟು.
ಇವಾಗ ನಾನು ಕೂಡ ನೋಡ್ತೇನೆ ಸ್ವಲ್ಪ. ನನಗೆ ಅಂದರೆ ಜಾಸ್ತಿ ಸ್ಪೈಸ್ ಆದರೆ ಬೇಡ ಅಂತ ಆಗ್ತದೆ, ಆದರೂ ಸ್ವಲ್ಪ ಟೇಸ್ಟ್ ನೋಡುವ. ನನಗೆ ಇದರಲ್ಲಿ ತಿನ್ನಲಿಕ್ಕೆ ಬರೋದಿಲ್ಲ, ಅವಳು ಚೆನ್ನಾಗಿ ತಿಂತಾಳೆ. ತುಂಬ ಸರಿ ಕಲಿಸಿದ್ಲು ನನಗೆ.
ಖಾರ ಖಾರ.
ಹೇಗ ಇದರಲ್ಲಿ ತೆಗೆಯುವುದು ಹೇಗ? ನನಗೆ ಬರುವುದಿಲ್ಲ, ನನಗೆ ಹಿಡಿಲಿಕ್ಕೆ ಬರುವುದಿಲ್ಲ ಇದರಲ್ಲಿ. ಹೇಗೆ ಹಿಡಿಯೋದಿಲ್ಲ, ಅವಳು ಚೆನ್ನಾಗಿ ಹಿಡಿತಾಳೆ. ಹೇಗ ತೋರಿಸು ನೋಡಿ, ಕಣ್ಣಲ್ಲಿ ನೀರು ಬಂತು. ಅವಳು ಇವಾಗ ನಾನು ಕೂಡ ಸ್ವಲ್ಪ ತಿಂದು ನೋಡ್ತೇನೆ ಹೇಗಾಗಿದೆ ಅಂತೇಳಿ.
ಮುಖ ಕೆಂಪು ಕೆಂಪಾಯಿತು.
ಹಸಿ ಮೆಣಸು ತಿಂದಾಗೆ ಆಯಿತು, ಅಷ್ಟು ಖಾರ ಇದೆ. ಯಾರಿಗಾದರೂ ಚಾಲೆಂಜ್ ವಿಡಿಯೋ ಮಾಡೋದಾದರೆ ಈ ಥರದ ನೂಡಲ್ಸ್ ಮಾಡಿಕೊಟ್ಟು ಚಾಲೆಂಜ್ ವಿಡಿಯೋ ಮಾಡಲಿಕ್ಕೆ ಹೇಳ್ಬೋದು. ಅಷ್ಟು ಖಾರ ಇದೆ, ತಿನ್ನಲಿಕ್ಕಂತೂ ಸಾಧ್ಯ ಇಲ್ಲ. ಇದನ್ನು ಒಂದು 10-15 ಮಂದಿಗೆ ತಿನ್ಬೋದು, ಸ್ವಲ್ಪ ಸ್ವಲ್ಪ, ಅಂದರೆ ಒಮ್ಮೆ ಎಷ್ಟೆಷ್ಟು ತಿನ್ಬೋದು, ಅಷ್ಟು ಖಾರ ಇದೆ. ಅವಳದೊಂದು ಆಸೆ ಈಡೇರಿತು ಅಲ್ವಾ?
ನನಗೆ ಕೂಗಿದಾಗಾಯ್ತು ಈಗ.
ಅಲ್ವಾ? ಯಾವಾಗದಿಂದ ಹೇಳ್ತಾ ಇದ್ಲು ಕೊರಿಯನ್ ನೂಡಲ್ಸ್ ಬೇಕು ಬೇಕು ಅಂತೇಳಿ, ಅದು ಇವತ್ತು ಅವಳಿಗೆ ಸಿಕ್ಕಿತ್ತು. ಹಾಗೆ ಒಂದು ಟೇಸ್ಟ್ ಕೂಡ ನೋಡಿ ಆಯಿತು, ಅವಳದ್ದು ಆಸೆ ಕೂಡ ಈಡೇರಿತು. ನನಗಂತೂ ಆಗೋದಿಲ್ಲ ತಿನ್ನಲಿಕ್ಕೆ, ಅಷ್ಟು ಖಾರ ಇದೆ. ಇನ್ನೇನು ಮಾಡ್ತಿದ್ದನ್ನು ತಿನ್ನೋದು? ಅದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಟೊಮೆಟೊ ಅದೆಲ್ಲ ಹಾಕು.
ತಿಂದು ಮತ್ತೆ ಇದು ತಿನ್ನೋದು.
ನಾನು ಫ್ರೂಟ್ ತಿಂತಾ ಇದ್ದೇನೆ, ಸೀತಾಫಲ ತಿಂತಾ ಇದ್ದೇನೆ, ಅಷ್ಟು ಖಾರ ಇದೆ ನನಗೆ. ಇವಾಗ ಮಧ್ಯಾಹ್ನ ಅಡುಗೆಗೆ ನಾನಿವತ್ತು ಸೋರೆಕಾಯಿ ಪಲ್ಯ ಮಾಡಿದ್ದೆ, ಗಂಜಿ ಮಾಡಿದ್ದೇನೆ, ಹಾಗೆಯೇ ಬದನೆಕಾಯಿ ಇದೆ. ಇವಾಗ ಇದರಿಂದ ಒಂದು ಚಟ್ನಿ ಮಾಡಬೇಕು ನೋಡಿ. ಹಾಗೆ ಇದರಿಂದ ಚಟ್ನಿ ಮಾಡಲಿಕ್ಕೆ ಇದನ್ನು ಇವಾಗ ಕೆಂಡದಲ್ಲಿ ಹಾಕಿ ಸುಟ್ಕೊಳ್ಬೇಕು. ಹಾಗೆ ನಾನಿವಾಗ 3 ಬದನೆ ಇದೆ ನೋಡಬೇಕು, 2 ಬದನೆಯನ್ನು ಇವಾಗ ನಾನು ಕೆಂಡದಲ್ಲಿ ಹಾಕಿ ಸುಡ್ತೇನೆ. ಆಮೇಲೆ ಸಿಂಪಲಾದ ಒಂದು ಚಟ್ನಿಯನ್ನು ಮಾಡ್ತೇನೆ. ಬನ್ನಿ, ಇದರ ರೆಸಿಪಿಯನ್ನು ಇವಾಗ ಸ್ಟಾರ್ಟ್ ಮಾಡೋಣ. ಒಲೆಯಲ್ಲಿ ಕೆಂಡ ಇದೆ, ಆ ಕೆಂಡದಲ್ಲಿ ಈ ಬದನೆಕಾಯಿಯನ್ನು ಹಾಕ್ತೇನೆ. ಕೆಲವರು ಕೆಂಡದಲ್ಲಿ ಬದನೆಯನ್ನು ಹಾಕುವಾಗ ಇದಕ್ಕೆ ಎಣ್ಣೆ ಹಚ್ಚಿ ಹಾಕ್ತಾರೆ. ನಾನು ಎಣ್ಣೆ ಹಚ್ಚೋದಿಲ್ಲ, ಹೀಗೇ ಕೆಂಡದಲ್ಲಿ ಇಡ್ತೇನೆ. ನಿಧಾನವಾಗಿ ಇದು ಸುಟ್ಟುಕೊಳ್ಬೇಕು.
ಒಂದು ಸೈಡ್ ಸುಟ್ಟ ಕೂಡಲೇ ಅದನ್ನು ತಿರುಗಿಸಿ ಹಾಕಬೇಕು. ಹಾಗೆ ಇಡೀ ಬದನೆಯನ್ನು ಚೆನ್ನಾಗಿ ನಾವು ಸುಟ್ಟು ಅದನ್ನು ಸ್ಮ್ಯಾಶ್ ಮಾಡಿಕೊಳ್ಬೇಕು. ಕೆಂಡದಲ್ಲಿರಲಿ, ಅದು ಚೆನ್ನಾಗಿ ಬೇಯಬೇಕು ಒಳಗಡೆ ತನಕ. ಅಷ್ಟೊತ್ತಿಗೆ ಇದಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸನ್ನು ಕಟ್ ಮಾಡಿ ರೆಡಿ ಮಾಡೋಣ. ನೋಡಿ, ಇಲ್ಲಿ 2 ನೀರುಳ್ಳಿ, ಒಂದು ತುಂಡು ಶುಂಠಿ ಹಾಗೆ 2 ಕಾಯಿಮೆಣಸನ್ನು ತೊಗೊಂಡಿದ್ದೇನೆ. ಇವಾಗ ಇದನ್ನು ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡ್ತೇನೆ. ನೋಡಿ, ಇವಾಗ ನೀರುಳ್ಳಿ, ಶುಂಠಿ, ಕಾಯಿಮೆಣಸನ್ನು ಕಟ್ ಮಾಡಿ ರೆಡಿ ಮಾಡಿ ತೊಗೊಂಡಿದ್ದೇನೆ. ಕೆಂಡದಲ್ಲಿ ಹಾಕಿದ ಬದನೆ ಇವಾಗ ಚೆನ್ನಾಗಿ ಸುಟ್ಟು ರೆಡಿಯಾಗಿದೆ. ನೋಡಿ, ಈ ಥರ ಆಗಬೇಕು, ಚೆನ್ನಾಗಿ ಒಳಗಡೆ ತನಕ ಬೇಯಬೇಕು. ನೋಡಿ, ಇವಾಗ ಇದು ಚೆನ್ನಾಗಿ ಸುಟ್ಟಿದೆ, ಅದೇ ರೀತಿ ಸಾಫ್ಟ್ ಕೂಡ ಆಗಿದೆ. ಇವಾಗ ಹೊರಗಿನ ಇದರ ಸಿಪ್ಪೆಯನ್ನು ತೆಗಿಬೇಕು. ನೋಡಿ, ಬಿಸಿ ಇದೆ, ಮೆಲ್ಲ ಮೆಲ್ಲ ಹೊರಗಿನ ಸಿಪ್ಪೆ ತೆಗೆದು ರೆಡಿ ಮಾಡಿಕೊಳ್ಳೋಣ. ನೋಡಿ, ಸಿಪ್ಪೆಯನ್ನು ತೆಗೆದಾಯಿತು. ಇವಾಗ ಒಂದು ಪಾತ್ರೆಗೆ ಹಾಕ್ತೇನೆ. ಇವಾಗ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ತಾ ಇದ್ದೇನೆ. ಸ್ವಲ್ಪ ಬಿಸಿ ಇದ್ದ ಕಾರಣ ನಾನಿಲ್ಲಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡೋದು, ಇಲ್ಲದ್ರೆ ತಣ್ಣಗಾದರೆ ಕೈಯಲ್ಲೇ ಮಾಡ್ಬೋದು. ಕೆಲವರು ಕೆಲವು ವಿಧಾನದಲ್ಲಿ ಮಾಡ್ತಾರೆ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿ ರೆಡಿ ಮಾಡಿ ತಗೊಂಡೆ. ಈಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ಹಾಗೆಯೇ ಕಟ್ ಮಾಡಿದ ನೀರುಳ್ಳಿ, ಶುಂಠಿ ಹಾಗೂ ಕಾಯಿಮೆಣಸನ್ನು ಇದಕ್ಕೆ ಹಾಕ್ತೇನೆ. 1 ಟೀ ಸ್ಪೂನ್ ಆಗುವಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ತೇನೆ. ನೋಡಿ, ಇವಾಗ ಬದನೆ ಚಟ್ನಿ ರೆಡಿ ಆಯಿತು. ನಾನು ಇದಕ್ಕೆ ಟೊಮೆಟೊ ಹಾಕಲಿಲ್ಲ, ಟೊಮೆಟೊ ಕೂಡ ಹಾಕ್ಬೋದು. ನಾನಿಲ್ಲಿ ಟೊಮೆಟೊ ಹಾಕಲಿಲ್ಲ ಅಂತೇಳಿ ಇಲ್ಲಿ ನಾನು ಲಿಂಬೆ ಹುಳಿ ರಸವನ್ನು ಹಾಕ್ತಾ ಇದ್ದೇನೆ. ಒಂದು ಸಣ್ಣ ಲಿಂಬೆ ಹುಳಿಯ ರಸವನ್ನು ಹಾಕ್ತಾ ಇದ್ದೇನೆ.
ನೋಡಿ, ಇದಕ್ಕೆ ಒಗ್ಗರಣೆ ಎಲ್ಲ ಏನು ಇಡಬೇಕು ಅಂತಿಲ್ಲ. ಇದು ಸಿಂಪಲಾಗಿ ನಾನು ಮಾಡ್ತಿರುವ ರೀತಿಯಲ್ಲಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಬದನೆಯ ಚಟ್ನಿ ರೆಡಿ ಆಯಿತು. ನೋಡಿ, ಸೋರೆಕಾಯಿ ಪಲ್ಯ ಕೂಡ ರೆಡಿ ಆಯಿತು. ಅದೇ ರೀತಿ ಬದನೆ ಚಟ್ನಿ ಕೂಡ ರೆಡಿ ಆಯಿತು. ಹಾಗೆ ಇವತ್ತು ನಾನು ಗಂಜಿ ಮಾಡಿದ್ದೇನೆ, ಹಾಗಾಗಿ ನಾನು ಸಿಂಪಲ್ ಆದ ಪದಾರ್ಥವನ್ನು ಮಾಡಿದ್ದೇನೆ. ನೋಡಿ, ಇವತ್ತಿನ ಮಧ್ಯಾಹ್ನದ ಗಂಜಿ ಊಟ ರೆಡಿ ಆಯಿತು.